ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂರು ಮೂರು ಎರಡು ಸಾವಿರ. ಪರಮಾತ್ಮನ ಸಂಘದಲ್ಲಿ ಜ್ಞಾನದ ಗುಲಾಲು, ಗುಣ ಮತ್ತು ಶಕ್ತಿಗಳ ರಂಗನ್ನು ಹಾಕುವುದೇ ಸತ್ಯ ಹೋಳಿ ಆಚರಿಸುವುದಾಗಿದೆ. ಇಂದು ಬಾಪ್ದಾದ ತಮ್ಮ ಲಕ್ಕಿಯೆಸ್ಟ್ ಮತ್ತು ಹೋಲಿಯೆಸ್ಟ್ ಮಕ್ಕಳೊಂದಿಗೆ ಹೋಳಿ ಆಚರಿಸಲು ಬಂದಿರುವರು. ಪ್ರಪಂಚದವರು ಯಾವುದೇ ಉತ್ಸವವನ್ನು ಕೇವಲ ಆಚರಿಸುತ್ತಾರೆ, ಆದರೆ ನೀವು ಮಕ್ಕಳು ಕೇವಲ ಆಚರಿಸುವುದಲ್ಲ, ಆಚರಣೆ ಮಾಡುವುದು ಅರ್ಥಾತ್ ಆಗುವುದು. ನೀವು ಹೋಲಿ ಅರ್ಥಾತ್ ಪವಿತ್ರ ಆತ್ಮರಾಗಿದ್ದೀರಿ. ನೀವೆಲ್ಲ ಎಂತಹ ಆತ್ಮಗಳು? ಹೋಲಿ ಅರ್ಥಾತ್ ಮಹಾನ್ ಪವಿತ್ರ ಆತ್ಮಗಳು. ಪ್ರಪಂಚದವರು ಶರೀರಕ್ಕೆ ಸ್ಥೂಲ ಬಣ್ಣ ಹಚ್ಚಿ ಹಚ್ಚಿಕೊಳ್ತಾರೆ, ಆದರೆ ನೀವು ಆತ್ಮಗಳು ಯಾವ ರಂಗಿನಲ್ಲಿ ರಂಗಾಗಿರುವಿರಿ? ಎಲ್ಲದಕ್ಕಿಂತ ಒಳ್ಳೆಯ ರಂಗು ಯಾವುದು? ಅವಿನಾಶಿ ರಂಗು ಯಾವುದು? ನಿಮಗೆ ಗೊತ್ತಿದೆ. ನೀವೆಲ್ಲರೂ ಪರಮಾತ್ಮನ ಸಂಘದ ರಂಗು ಆತ್ಮಕ್ಕೆ ಹಚ್ಚಿಕೊಂಡಿರುವಿರಿ. ಇದರಿಂದ ಆತ್ಮ ಪವಿತ್ರತೆಯ ರಂಗಿನಲ್ಲಿ ರಂಗಾಯಿತು. ಇಂತಹ ಪರಮಾತ್ಮನ ಸಂಘದ ರಂಗು ಎಷ್ಟು ಮಹಾನ್ ಮತ್ತು ಸಹಜ ಆಗಿದೆ. ಆದ್ದರಿಂದ ಪರಮಾತ್ಮನ ಸಂಘದ ಮಹತ್ವದ ಈಗ ಅಂತ್ಯದಲ್ಲಿಯೂ ಸತ್ಸಂಗದ ಮಹತ್ವದಲ್ಲಿದೆ. ಸತ್ಸಂಗದ ಅರ್ಥವೇ ಆಗಿದೆ ಪರಮಾತ್ಮನ ಸಂಘ. ಇದು ಎಲ್ಲದಕ್ಕಿಂತ ಸಹಜವಾಗಿದೆ. ಸಂಗಮದಲ್ಲಿರುವವರು ಮತ್ತು ಶ್ರೇಷ್ಠಾತಿ ಶ್ರೇಷ್ಠ ಸಂಘದಲ್ಲಿ ಇರುವುದರಲ್ಲಿ ಏನು ಕಷ್ಟ ಇದೆ? ಮತ್ತು ಈ ಶ್ರೇಷ್ಠ ರಂಗಿನಲ್ಲಿರೋದರಿಂದ ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠ ಇರುವಂತೆ ನೀವು ಮಕ್ಕಳು ಸಹ ಶ್ರೇಷ್ಠಾತಿ ಶ್ರೇಷ್ಠ ಪವಿತ್ರ ಮಹಾನ್ ಪೂಜ್ಯ ಆತ್ಮರು ಆದಿರಿ. ಈ ಅವಿನಾಶಿ ಸಂಘದ ರಂಗು ಪ್ರಿಯವಾಗಿದೆಯಲ್ಲವೇ? ಪ್ರಪಂಚದವರು ಎಷ್ಟು ಪ್ರಯತ್ನ ಪಡ್ತಾರೆ, ಪರಮಾತ್ಮನ ಸಂಘ ಅಂತೂ ಬಿಡಿ, ಕೇವಲ ನೆನಪು ಮಾಡಲು ಎಷ್ಟು ಪರಿಶ್ರಮ ಪಡ್ತಾರೆ.
ಆದರೆ ನೀವು ಆತ್ಮರು ತಂದೆಯನ್ನು ಅರಿತುಕೊಂಡಿರಿ, ಹೃದಯಪೂರ್ವಕವಾಗಿ ನನ್ನ ಬಾಬಾ ಎಂದು ಹೇಳಿದಿರಿ, ತಂದೆ ನನ್ನ ಮಕ್ಕಳು ಎಂದು ಹೇಳಿದರು ಮತ್ತು ಬಣ್ಣ ಹತ್ತಿಬಿಟ್ಟಿತು. ತಂದೆ ಯಾವ ಬಣ್ಣವನ್ನು ಹಚ್ಚಿದರು? ಜ್ಞಾನದ ಗುಲಾಲು ಹಚ್ಚಿದರು, ಗುಣಗಳ ಬಣ್ಣ ಹಚ್ಚಿದರು, ಶಕ್ತಿಗಳ ಬಣ್ಣ ಹಚ್ಚಿದರು. ಯಾವ ಬಣ್ಣದಿಂದ ನೀವು ದೇವತೆಯಾದಿರಿ? ಆದರೆ ಕಲಿಯುಗದ ಅಂತ್ಯದವರೆಗೂ ಸಹ ನಿಮ್ಮ ಪವಿತ್ರ ಚಿತ್ರ ದೇವತೆಗಳ ರೂಪದಲ್ಲಿ ಪೂಜೆ ಮಾಡಲ್ಪಡ್ತದೆ. ಪವಿತ್ರ ಆತ್ಮರುಗಳು ಅನೇಕರಾಗ್ತಾರೆ, ಮಹಾನ್ ಆತ್ಮರುಗಳು ಅನೇಕರಾಗ್ತಾರೆ, ಧರ್ಮಾತ್ಮಗಳು ಅನೇಕರಾಗ್ತಾರೆ. ಆದರೆ ನಿಮ್ಮ ಪವಿತ್ರ ದೇವಾತ್ಮರ ರೂಪದಲ್ಲಿ ಆತ್ಮವೂ ಪವಿತ್ರ ಮತ್ತು ಆತ್ಮದ ಜೊತೆಯಲ್ಲಿ ಶರೀರವೂ ಪವಿತ್ರ ಆಗ್ತದೆ. ಇಂತಹ ಶ್ರೇಷ್ಠ ಪವಿತ್ರತೆ ಹೇಗಾಯಿತು? ಕೇವಲ ಸಂಘದ ರಂಗಿನಿಂದ. ಪರಮಾತ್ಮ ಎಲ್ಲಿರುವರು ಎಂದು ನಿಮ್ಮನ್ನು ಯಾರಾದರೂ ಕೇಳಿದರೆ ನೀವು ಹೆಮ್ಮೆಯಿಂದ ಹೇಳ್ತೀರಿ, ಪರಮಧಾಮದಲ್ಲಿ ಅಂತೂ ಇರುವರು. ಈಗ ಈ ಸಂಗಮದಲ್ಲಿ ಪರಮಾತ್ಮ ನಿಮ್ಮ ಜೊತೆ ಎಲ್ಲಿರುವರು? ನೀವು ಯಾವ ಉತ್ತರ ಕೊಡುವಿರಿ? ಪರಮಾತ್ಮನಿಗೆ ಈಗ ಪವಿತ್ರ ಆತ್ಮಗಳಾದ ನಮ್ಮ ಹೃದಯ ಸಿಂಹಾಸನವೇ ಇಷ್ಟ ಆಗ್ತದೆ. ಹೀಗೆ ಇದೆ ಅಲ್ಲವೇ? ನಿಮ್ಮ ಹೃದಯದಲ್ಲಿ ತಂದೆ ಇರ್ತಾರೆ, ನೀವು ತಂದೆಯ ಹೃದಯದಲ್ಲಿರ್ತೀರಿ. ಇರ್ತೀರಾ? ಇರುವವರು ಕೈ ಎತ್ತಿ ಇರುವಿರಾ? ಒಳ್ಳೆಯದು, ಬಹಳ ಒಳ್ಳೆಯದು. ಹೆಮ್ಮೆಯಿಂದ ಹೇಳ್ತೀರಿ, ಪರಮಾತ್ಮನಿಗೆ ನಮ್ಮ ಹೃದಯದ ವಿನಃ ಇನ್ಯಾವುದೂ ಇಷ್ಟ ಆಗೋದಿಲ್ಲ. ಏಕೆಂದರೆ ಕಂಬೈಂಡ್ ಆಗಿರ್ತೀರಿ ಅಲ್ಲವೇ? ಕೆಲವು ಮಕ್ಕಳು ಕಂಬೈಂಡ್ ಎಂದು ಹೇಳುತ್ತಿದ್ದರೂ ಸಹ ತಂದೆಯ ಸಂಘದ ಲಾಭ ಪಡೆದುಕೊಳ್ಳೋದಿಲ್ಲ. ಸಂಗಾತಿಯನ್ನಾಗಿ ಮಾಡಿಕೊಂಡಿದ್ದಾರೆ, ಪಕ್ಕಾ ಇದೆ ನನ್ನ ಬಾಬಾ ಎಂದು ಹೇಳಿ ಸಂಗಾತಿಯನ್ನಾಗಿ ಮಾಡಿಕೊಂಡರು. ಆದರೆ ಪ್ರತಿ ಸಮಯ ಸಂಘದ ಅನುಭವ ಮಾಡುವುದರಲ್ಲಿ ಅಂತರ ಆಗ್ತದೆ. ನಂಬರ್ವಾರಾಗಿ ಲಾಭ ಪಡೆಯೋದನ್ನು ಬಾಪ್ದಾದ ನೋಡಿದರು. ಕಾರಣ ಏನು ನೀವೆಲ್ಲರೂ ಚೆನ್ನಾಗಿ ಅರಿತಿರುವಿರಿ. ಬಾಪ್ದಾದ ಮೊದಲು ಹೇಳಿದ್ದರು, ಮನಸ್ಸಿನಲ್ಲಿ ರಾವಣನ ಯಾವುದಾದರೂ ಹಳೆಯ ಆಸ್ತಿ ಹಳೆಯ ಸಂಸ್ಕಾರದ ರೂಪದಲ್ಲಿ ಇದ್ದರೆ ಆ ರಾವಣನ ವಸ್ತು ಪರರ ವಸ್ತು ಆಯಿತಲ್ಲವೇ? ಪರರ ವಸ್ತುವನ್ನು ಎಂದೂ ತಮ್ಮ ಬಳಿ ಇಟ್ಟುಕೊಳ್ಳುವುದಿಲ್ಲ, ತೆಗೆದುಹಾಕಲಾಗ್ತದೆ. ಆದರೆ ಬಾಪ್ದಾದ ನೋಡಿರುವರು ಆತ್ಮಿಕ ವಾರ್ತಾಲಾಪ ಮಾಡುವಾಗ ಮಕ್ಕಳು ಏನು ಹೇಳ್ತಾರೆ? ಬಾಬಾ, ನಾನೇನು ಮಾಡಲಿ, ನನ್ನ ಸಂಸ್ಕಾರವೇ ಹೀಗಿದೆ, ಸರಿ ಇದೆಯೇ? ಸರಿ ಇದೆಯೇ? ಇದು ಸರಿ ಎನ್ನುವವರು ಕೈ ಎತ್ತಿ. ಯಾರು ಕೈ ಎತ್ತಲಿಲ್ಲ. ಹಾಗಾದರೆ ಏಕೆ ಹೀಗೆ ಹೇಳ್ತೀರಿ? ತಪ್ಪಿನಿಂದ ಹೇಳ್ತೀರಾ? ಮರುಜೀವ ಆಗಿರುವಿರಲ್ಲವೇ? ಈಗ ನಿಮ್ಮ ಸರ್ನೇಮ್ ಏನಿ ಏನು? ಹಳೆಯ ಜನ್ಮದ ಸರ್ನೇಮ್ ಇದೆಯೋ ಅಥವಾ ಬಿ ಕೆಯ ಸರ್ನೇಮ್ ಇದೆಯೋ? ನಿಮ್ಮದು ಏನೆಂದು ಬರೀತೀರಾ?
ಬಿ ಕೆ ಅಥವಾ ಇಂತಿಂಥವರು ಎಂದೋ? ಮರುಜೀವ ಆಗಿರುವಿರಿ ಎಂದ ಮೇಲೆ ಹಳೆಯ ಸಂಸ್ಕಾರ, ನನ್ನ ಸಂಸ್ಕಾರ ಹೇಗಾಯಿತು? ಈ ಹಳೆಯ ಸಂಸ್ಕಾರಗಳಂತೂ ಪರರ ಸಂಸ್ಕಾರ ಆದವು, ನನ್ನದಂತೂ ಅಲ್ಲವಲ್ಲ. ಹಾಗಾದರೆ ಈ ಹೋಳಿಯಲ್ಲಿ ಏನಾದರೂ ಸುಡುವಿರಲ್ಲವೇ? ಹೋಳಿಯಲ್ಲಿ ಸುಡ್ತಾರೆ ಮತ್ತು ಬಣ್ಣ ಹಚ್ಚುತ್ತಾರೆ. ಅಂದ ಮೇಲೆ ನೀವು ಈ ಹೋಳಿಯಲ್ಲಿ ಏನು ಸುಡ್ತೀರಿ? ನನ್ನ ಸಂಸ್ಕಾರ. ಇದನ್ನು ನಿಮ್ಮ ಬ್ರಾಹ್ಮಣ ಜೀವನದ ಶಬ್ದಕೋಶದಿಂದ ಸಮಾಪ್ತಿ ಮಾಡಿ. ಜೀನ ಜೀವನವು ಒಂದು ಶಬ್ದಕೋಶ ಅಲ್ಲವೇ? ಇನ್ನು ಮೇಲೆ ಸ್ವಪ್ನದಲ್ಲಿಯೂ ಎಂದೂ ಈ ರೀತಿ ವಿಚಾರ ಮಾಡಬೇಡಿ. ಸಂಕಲ್ಪದ ಮಾತಂತೂ ಬಿಟ್ಟು ಬಿಡಿ, ಆದರೆ ಹಳೆಯ ಸಂಸ್ಕಾರವನ್ನು ನನ್ನ ಸಂಸ್ಕಾರ ಎಂದು ಸ್ವಪ್ನದಲ್ಲಿಯೂ ವಿಚಾರ ಮಾಡಬೇಡಿ. ಈಗ ತಂದೆಯ ಸಂಸ್ಕಾರವೇ ನನ್ನ ಸಂಸ್ಕಾರ. ಎಲ್ಲರೂ ತಂದೆಯ ಸಮಾನ ಆಗ್ತೇವೆ ಎಂದು ಹೇಳ್ತೀರಿ ಅಲ್ಲವೇ? ಹಾಗಾದರೆ ಎಲ್ಲರೂ ತಮ್ಮ ಹೃದಯದಲ್ಲಿ ದೃಢ ಸಂಕಲ್ಪದ ಪ್ರತಿಜ್ಞೆ ಮಾಡಿದ್ದೀರಾ? ತಪ್ಪಿಯೂ ಸಹ ನನ್ನದು ಎಂದು ಹೇಳಬಾರದು. ಯಾವೆಲ್ಲ ಹಳೆಯ ಸಂಸ್ಕಾರಗಳಿವೆ ಅವು ಲಾಭ ಪಡೀತವೆ. ನನ್ನದು ಎಂದು ಯಾವಾಗ ಹೇಳ್ತೀರಿ ಆಗ ಅವು ಕುಳಿತು ಬಿಡುತ್ತವೆ, ಹೋಗುವುದೇ ಇಲ್ಲ. ಬಾಪ್ದಾದ ಎಲ್ಲ ಮಕ್ಕಳನ್ನು ಯಾವ ರೂಪದಲ್ಲಿ ನೋಡಲು ಇಷ್ಟಪಡ್ತಾರೆ ಗೊತ್ತಿದೆ, ಒಪ್ಪಿಕೊಳ್ತೀರಿ ಸಹ. ಬಾಪ್ದಾದ ಪ್ರತಿಯೊಂದು ಮಗುವನ್ನು ಭ್ರುಕುಟಿ ಸಿಂಹಾಸನಾಧಿಕಾರಿ, ಸ್ವರಾಜ್ಯ ಅಧಿಕಾರಿ, ರಾಜ ಮಗು, ಅಧೀನ ಮಗು ಅಲ್ಲ, ರಾಜ ಮಗು, ನಿಯಂತ್ರಣ ಶಕ್ತಿ, ಆಳುವ ಶಕ್ತಿ, ಮಾಸ್ಟರ್ ಸರ್ವಶಕ್ತಿವಂತನ ರೂಪದಲ್ಲಿ ನೋಡುತ್ತಿರುವರು. ನೀವು ನಿಮ್ಮ ಯಾವ ರೂಪವನ್ನು ನೋಡ್ತೀರಿ? ಇದೇ ಅಲ್ಲವೇ? ರಾಜ್ಯ ಅಧಿಕಾರಿ ಆಗಿರುವಿರಲ್ಲವೇ? ಅಧೀನ ಅಂತೂ ಅಲ್ಲ ತಾನೆ. ಅಧೀನ ಆತ್ಮಗಳನ್ನು ನೀವು ಅಧಿಕಾರಿ ಮಾಡುವಂಥವರಾಗಿರುವಿರಿ. ಹಾಗಾದರೆ ನೀವೆಲ್ಲರೂ ಹೋಳಿ ಆಚರಿಸಲು ಬಂದಿರುವಿರಲ್ಲವೇ? ಬಾಪ್ತಾದರವರಿಗೂ ಖುಷಿ ಇದೆ ಏನೆಂದರೆ ಎಲ್ಲರೂ ಸ್ನೇಹದ ವಿಮಾನದ ಮೂಲಕ, ಎಲ್ಲರ ಬಳಿ ವಿಮಾನ ಇದೆ ಅಲ್ಲವೇ? ವಿಮಾನ ಇದೆಯೇ? ಬಾಪ್ತಾದರವರು ಪ್ರತಿ ಬ್ರಾಹ್ಮಣ ಮಗುವಿಗೆ ಜನ್ಮ ಪಡೆದ ತಕ್ಷಣ ಮನಸ್ಸಿನ ವಿಮಾನದ ಉಡುಗೊರೆ ಕೊಟ್ಟಿರುವರು. ಅಂದ ಮೇಲೆ ಮನಸ್ಸಿನ ವಿಮಾನ ಎಲ್ಲರ ಬಳಿ ಇದೆಯೇ? ಒಳ್ಳೆಯದು, ಕೈ ಎತ್ತಿರುವರು. ಸರಿ ಇದೆಯೇ? ಪೆಟ್ರೋಲ್ ಸರಿ ಇದೆಯೇ? ರೆಕ್ಕೆಗಳು ಸರಿ ಇವೆಯೇ? ಸ್ಟಾರ್ಟ್ ಮಾಡುವ ಆಧಾರ ಸರಿಯಾಗಿದೆಯೇ? ಚೆಕ್ ಮಾಡ್ತೀರಾ? ಈ ವಿಮಾನ ಮೂರು ಲೋಕದಲ್ಲಿ ಸೆಕೆಂಡ್ನಲ್ಲಿ ಹೋಗ್ತದೆ. ಧೈರ್ಯ ಮತ್ತು ಉತ್ಸಾಹದ ರೆಕ್ಕೆಗಳು ಯಥಾರ್ಥ ಇದ್ದರೆ ಒಂದು ಸೆಕೆಂಡ್ನಲ್ಲಿ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಮಾಡಲು ಬೀಗ ಬೀಗ ಕೈ ಯಾವುದು? ನನ್ನ ಬಾಬಾ, ನನ್ನ ಬಾಬಾ ಎಂದು ಹೇಳಿದರೆ ಮನಸ್ಸು ಎಲ್ಲಿ ಬೇಕೋ ಅಲ್ಲಿಗೆ ಹೋಗಿ ತಲುಪಲು ಸಹಾಯದ ಹೆಜ್ಜೆ ಎಲ್ಲಿ ಬೇಕೋ ಅಲ್ಲಿ ತಲುಪಲು ಸಾಧ್ಯ ಇದೆ. ಎರಡೂ ರೆಕ್ಕೆಗಳು ಸರಿಯಾಗಿರಬೇಕು. ಧೈರ್ಯವನ್ನು ಎಂದೂ ಬಿಡಬಾರದು. ಏಕೆ? ಬಾಪ್ತಾದರವರ ವಾಯಿದೆ ಇದೆ, ವರದಾನವಿದೆ. ಒಂದು ಧೈರ್ಯದ ಹೆಜ್ಜೆ ನಿಮ್ಮದು ಮತ್ತು ಸಾವಿರ ಸಹಾಯದ ಹೆಜ್ಜೆ ತಂದೆಯದ್ದು. ಎಂಥದೇ ಕಠೋರ ಸಂಸ್ಕಾರವಿರಲಿ ಎಂದೂ ಧೈರ್ಯಗೆಡಬಾರದು. ಕಾರಣ, ಸರ್ವಶಕ್ತಿವಂತ ತಂದೆ ಸಹಾಯಕರಾಗಿರುವರು ಮತ್ತು ಸದಾ ಕಂಬೈನ್ಡ್ ಹಾಜಿರ್ ಇರುವರು. ನೀವು ಸರ್ವಶಕ್ತಿವಂತ ಕಂಬೈನ್ಡ್ ತಂದೆಯ ಮೇಲೆ ಅಧಿಕಾರ ಇಟ್ಟುಕೊಳ್ಳಿ ಮತ್ತು ದೃಢವಾಗಿರಿ. ಇದು ಆಗಲೇಬೇಕು. ತಂದೆ ನನ್ನವರಾಗಿರುವರು, ನಾನು ತಂದೆಯವನು. ಈ ಧೈರ್ಯವನ್ನು ಮರೆಯಬೇಡಿ. ಆಗ ಏನಾಗುವುದು? ಹೇಗೆ ಎನ್ನುವ ಶಬ್ದ ಬದಲಾಗಲಿ. ಹೇಗೆ ಎಂದಾಗುವುದು? ಹೇಗೆ ಮಾಡಲಿ, ಏನು ಮಾಡಲಿ ಅಲ್ಲ, ಹೀಗೆ ಆಗಿಯೇ ಇದೆ. ವಿಚಾರ ಮಾಡ್ತೀರಿ, ಮಾಡುವುದಂತೂ ಮಾಡುತ್ತಿದ್ದೇವೆ, ಆಗುವುದಾಗಬೇಕು. ತಂದೆ ಸಹಾಯವಂತೂ ಮಾಡುವರು, ಆಗಿಯೇ ಇದೆ. ದೃಢ ನಿಶ್ಚಯ ಬುದ್ಧಿಯವರಾಗಿರುವವರಿಗೆ ಸಹಾಯ ಮಾಡಲು ತಂದೆ ಬಂಧಿತರಾಗಿರುವರು. ಕೇವಲ ರೂಪ ಸ್ವಲ್ಪ ಬದಲಾವಣೆ ಮಾಡ್ತೀರಿ. ತಂದೆಯ ಮೇಲೆ ಅಧಿಕಾರ ಇಡ್ತೀರಿ, ಆದರೆ ರೂಪ ಬದಲಾವಣೆ ಮಾಡ್ತೀರಿ. ಬಾಬಾ, ನೀವು ಸಹಾಯ ಮಾಡುವಿರಲ್ಲವೇ? ನೀವಂತೂ ಬಂಧಿತ ಆಗಿರುವಿರಲ್ಲವೇ? ಹೀಗೆ ಹೀಗೆ ಅಲ್ಲ ಎನ್ನುವುದನ್ನು ಸೇರಿಸುತ್ತೀರಿ. ನಿಶ್ಚಯ ಬುದ್ಧಿ, ನಿಶ್ಚಿತ ವಿಜಯ ಆಗಿಯೇ ಇದೆ. ಏಕೆಂದರೆ ಜನ್ಮ ಪಡೆದಾಗಲೇ ತಂದೆ ಪ್ರತಿ ಮಗುವಿನ ಮಸ್ತಕದಲ್ಲಿ ವಿಜಯದ ತಿಲಕವನ್ನು ಇಟ್ಟಿರುವರು. ದೃಢತೆಯನ್ನು ನಿಮ್ಮ ತೀವ್ರ ಪುರುಷಾರ್ಥದ ಚಾವಿಯನ್ನಾಗಿ ಮಾಡಿಕೊಳ್ಳಿರಿ. ಬಹಳ ಒಳ್ಳೆಯ ಯೋಜನೆ ಯೋಚನೆ ಮಾಡ್ತೀರಿ. ಬಾಪ್ದಾದ ಯಾವಾಗ ಆತ್ಮಿಕ ವಾರ್ತಾಲಾಪ ಕೇಳ್ತಾರೆ, ಬಹಳ ಧೈರ್ಯದಿಂದ ಆತ್ಮಿಕ ವಾರ್ತಾಲಾಪ ಮಾಡ್ತೀರಿ. ಯೋಜನೆಯನ್ನು ಬಹಳ ಶಕ್ತಿಶಾಲಿ ಮಾಡ್ತೀರಿ. ಆದರೆ ಯೋಜನೆಯನ್ನು ಯಾವಾಗ ಕಾರ್ಯದಲ್ಲಿ ತರ್ತೀರಿ, ಆಗ ನೇರ ಬುದ್ಧಿಯಾಗಿ ಮಾಡೋದಿಲ್ಲ. ಅದರಲ್ಲಿ ಸ್ವಲ್ಪ ಮಾಡುತ್ತಿದ್ದೇವೆ, ಆಗುವುದಂತೂ ಆಗಬೇಕು. ಇದು ಸ್ವಯಂನಲ್ಲಿನ ನಿಶ್ಚಯದ ಸಂಕಲ್ಪ ಅಲ್ಲ, ಆದರೆ ವ್ಯರ್ಥ ಸಂಕಲ್ಪ ಸೇರಿಸ್ತೀರಿ. ಈಗ ಸಮಯದ ಪ್ರಮಾಣ ನೇರ ಬುದ್ಧಿಯವರಾಗಿ ಸಂಕಲ್ಪವನ್ನು ಸಾಕಾರ ರೂಪದಲ್ಲಿ ತನ್ನಿರಿ. ಸ್ವಲ್ಪವೂ ದುರ್ಬಲ ಸಂಕಲ್ಪ ಇಮರ್ಜ್ ಮಾಡಬೇಡಿ. ಸ್ಮೃತಿಯಲ್ಲಿರಲಿ. ಈಗ ಒಂದು ಬಾರಿ ಮಾಡುತ್ತಿಲ್ಲ, ಅನೇಕ ಬಾರಿ ಮಾಡಿದ್ದೇವೆ, ಕೇವಲ ಪುನರಾವರ್ತನೆ ಮಾಡ್ತಿದ್ದೇವೆ. ನೆನಪು ಮಾಡಿಕೊಳ್ಳಿ, ಎಷ್ಟು ಬಾರಿ ಕಲ್ಪಕಲ್ಪದ ವಿಜಯಿಯಾಗಿದ್ದೇವೆ. ಅನೇಕ ಬಾರಿಯ ವಿಜಯಿ. ವಿಜಯ ಸ ಕಲ್ಪಕಲ್ಪದ ಜನ್ಮಸಿದ್ಧ ಅಧಿಕಾರ ಆಗಿದೆ. ಈ ಅಧಿಕಾರದಿಂದ ನಿಶ್ಚಯ ಬುದ್ಧಿಯಾಗಿ ದೃಢತೆಯ ಚಾಬಿಯನ್ನು ಉಪಯೋಗ ಮಾಡಿರಿ. ವಿಜಯ ಬ್ರಾಹ್ಮಣಾತ್ಮರಾದ ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ತದೆ? ಬ್ರಾಹ್ಮಣರಾದ ನಿಮಗೆ ವಿಜಯ ಜನ್ಮಸಿದ್ಧ ಅಧಿಕಾರವಾಗಿದೆ, ಕೊರಳಿನ ಹಾರವಾಗಿದೆ. ಇದೆಯೇ ನಶೆ? ನಶೆ ಇದೆಯೇ? ಆಗುವುದೋ ಇಲ್ಲವೋ ಅಲ್ಲ, ಆಗಿಯೇ ಇದೆ. ಈ ರೀತಿ ನಿಶ್ಚಯ ಬುದ್ಧಿಯಾಗಿ ಕಾರ್ಯ ಮಾಡಿರಿ. ವಿಜಯ ನಿಶ್ಚಿತ ಇದ್ದೇ ಇದೆ. ಇಂತಹ ನಿಶ್ಚಯ ಬುದ್ಧಿ ಆತ್ಮರು ಇದ್ದೇ ಇರುವಿರಿ. ಬಾಪ್ದಾದ ಹೇಳ್ತಾರೆ, ಇಲ್ಲವೋ ಅಲ್ಲ, ಇದ್ದೇ ಇದೆ. ಇದೇ ನಶೆ ಇರಲಿ.
ಆಗಿದ್ದೆವು, ಆಗಿದ್ದೇವೆ ಮತ್ತು ಇರುತ್ತೇವೆ. ಇದ್ದೆವು, ಇದ್ದೇವೆ ಮತ್ತು ಇರುತ್ತೇವೆ. ಹಾಗಾದರೆ ಇಂತಹ ಹೋಳಿ ಇದೆ ಅಲ್ಲವೇ? ಹೋಲಿಯೆಸ್ಟ್ ಅಂತೂ ಆಗಿರುವಿರಿ. ಆದ್ದರಿಂದ ಬಾಪ್ತಾದರವರ ಜ್ಞಾನದ ಗುಲಾಲದ ಹೋಲಿ ಅಂತೂ ಆಡಿದಿರಿ. ಈಗ ಇನ್ನೇನಾಡ್ತೀರಿ? ಹೆಚ್ಚಿನವರಲ್ಲಿ ಉಮಂಗ ಉತ್ಸಾಹ ಬಹಳ ಚೆನ್ನಾಗಿರುವುದನ್ನು ಬಾಪ್ದಾದಾ ನೋಡಿರುವರು. ಇದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ, ಇದು ಆಗಿಬಿಡುವುದು. ಬಾಪ್ದಾದಾ ಸಹ ಬಹಳ ಖುಷಿ ಪಡ್ತಾರೆ. ಆದರೆ ಈ ಉಮಂಗ ಉತ್ಸಾಹ ಸದಾ ಇಮರ್ಜ್ ಆಗಿರಬೇಕು. ಕೆಲವು ಬಾರಿ ಇಮರ್ಜ್ ಆಗ್ತದೆ, ಕೆಲವು ಬಾರಿ ಮರ್ಜ್ ಆಗ್ತದೆ. ಮರ್ಜ್ ಆಗಬಾರದು, ಇಮರ್ಜ್ ಆಗಿರಬೇಕು. ಏಕೆಂದರೆ ನಿಮ್ಮ ಉತ್ಸವ ಪೂರ್ಣ ಸಂಗಮ ಯುಗದ ಉತ್ಸವವಾಗಿದೆ. ಅವರು ಕೆಲವು ಬಾರಿ ಉತ್ಸವ ಆಚರಿಸ್ತಾರೆ, ಏಕೆಂದರೆ ಬಹಳ ಸಮಯದಿಂದ ಟೆನ್ಷನ್ನಲ್ಲಿರ್ತಾರೆ. ಅದರಿಂದ ಕೆಲವು ಬಾರಿ ಉತ್ಸಾಹದಿಂದ ಕುಣಿಯುವುದು, ಹಾಡುವುದು, ತಿನ್ನುವುದು ಮಾಡ್ತಾರೆ. ಇದರಿಂದ ಬದಲಾವಣೆ ಆಗ್ತದೆ ಎಂದು ತಿಳಿತಾರೆ. ಆದರೆ ನೀವು ಪ್ರತಿ ಕ್ಷಣಕ್ಕೂ ಹಾಡುವುದು, ನರ್ತನ ಮಾಡುವುದು ಮಾಡಿಯೇ ಮಾಡ್ತೀರಿ. ನೀವು ಸದಾ ಮನಸ್ಸಿನಲ್ಲಿ ಖುಷಿಯಿಂದ ನರ್ತನ ಮಾಡ್ತೀರಲ್ಲವೇ ಅಥವಾ ಇಲ್ಲವೋ? ನರ್ತನ ಮಾಡ್ತೀರಿ, ಖುಷಿಯಿಂದ ನರ್ತನ ಮಾಡಲು ಬರುತ್ತದೆಯೇ? ನರ್ತನ ಮಾಡಲು ಬರುತ್ತದೆ. ಯಾರಿಗೆ ಬರ್ತದೆ ಅವರು ಕೈ ಎತ್ತಿರಿ. ನರ್ತನ ಮಾಡಲು ಬರ್ತದೆ, ಒಳ್ಳೆಯದು. ಬರುತ್ತಿದ್ದರೆ ಶುಭಾಶಯಗಳು. ಸದಾ ನರ್ತನ ಮಾಡ್ತಿರೋ ಅಥವಾ ಕೆಲವು ಬಾರಿ ಮಾತ್ರವೋ? ಬಾಪ್ದಾದಾ ಈ ವರ್ಷ ಹೋಂವರ್ಕ್ ಕೊಟ್ಟಿದ್ದರು. ಎರಡು ಶಬ್ದವನ್ನು ಎಂದೂ ಯೋಚಿಸಬೇಡಿ. ಕೆಲವು ಬಾರಿ ಮತ್ತು ಸ್ವಲ್ಪ, ಸಮ್ ಟೈಮ್ ಮತ್ತು ಸಮಥಿಂಗ್. ಅದನ್ನು ಮಾಡುವಿರಾ? ಮಾಡಿರುವಿರಾ? ಈಗಲೂ ಕೆಲವು ಬಾರಿ ಇದೆಯೇ? ಕೆಲವು ಬಾರಿ ಸ್ವಲ್ಪ ಎನ್ನುವುದನ್ನು ಸಮಾಪ್ತಿ. ಇಂತಹ ನರ್ತನ ಮಾಡೋದರಲ್ಲಿ ಆಯಾಸವಂತೂ ಆಗುವುದಿಲ್ಲ. ಮಲಗಿರಲಿ, ಕೆಲಸ ಮಾಡುತ್ತಿರಲಿ, ನಡೆಯುತ್ತಿರಲಿ, ಕುಳಿತುಕೊಂಡಿರಲಿ, ಖುಷಿಯ ನರ್ತನವಂತೂ ಮಾಡಲು ಸಾಧ್ಯವಿದೆ ಮತ್ತು ತಂದೆಯ ಪ್ರಾಪ್ತಿಯ ಗೀತೆಯನ್ನು ಹಾಡಲು ಸಾಧ್ಯವಿದೆ. ಹಾಡಲು ಬರುತ್ತದೆಯಲ್ಲವೇ? ಈ ಹಾಡು ಎಲ್ಲರಿಗೂ ಬರ್ತದೆ. ಮುಖದ ಹಾಡು ಕೆಲವರಿಗೆ ಬರಬಹುದು, ಕೆಲವರಿಗೆ ಬರುವುದಿಲ್ಲ. ಆದರೆ ತಂದೆಯ ಪ್ರಾಪ್ತಿಯ ಗೀತೆ, ಗುಣಗಳ ಗೀತೆಯಂತೂ ಎಲ್ಲರಿಗೂ ಬರ್ತದೆ. ಪ್ರತಿದಿನವೂ ಉತ್ಸವವಿದೆ, ಪ್ರತಿ ಕ್ಷಣವೂ ಉತ್ಸವವಿದೆ. ಮತ್ತು ಸದಾ ನರ್ತನ ಮಾಡಿರಿ ಮತ್ತು ಹಾಡಿರಿ. ಇನ್ನು ಬೇರೆ ಯಾವ ಕೆಲಸ ಕೊಟ್ಟಿಲ್ಲ. ಇವೇ ಎರಡು ಕೆಲಸ ಇವೇ ಅಲ್ಲವೇ? ನರ್ತನ ಮಾಡಿರಿ ಮತ್ತೆ ಹಾಡಿರಿ. ಅದರಿಂದ ಆನಂದ ಪಡೆಯಿರಿ. ಹೊರೆ ಏಕೆ ಹೊರುತ್ತೀರಿ? ನರ್ತನ ಮಾಡಿರಿ, ಹಾಡಿರಿ, ಸಾಕು. ಒಳ್ಳೆಯದು. ಇಂದು ಅನೇಕ ಮಕ್ಕಳ ಇಮೇಲ್ ಸಹ ಬಂದಿವೆ, ಪತ್ರವೂ ಬಂದಿದೆ, ಫೋನ್ ಸಹ ಬಂದಿವೆ.
ಇರುವ ಎಲ್ಲ ಸಾಧನಗಳ ಮೂಲಕ ಹೋಲಿ ಹಬ್ಬದ ಶುಭಾಶಯ ತಿಳಿಸಿರುವರು. ನೀವು ಸಂಕಲ್ಪ ಮಾಡಿದಾಗಲೇ ಬಾಪ್ದಾದಾರವರ ಬಳಿ ಬಂದು ತಲುಪ್ತದೆ. ಆದರೆ ನಾಲ್ಕು ಕಡೆಯ ಮಕ್ಕಳು ವಿಶೇಷ ನೆನಪು ಮಾಡಿದ್ದಾರೆ ಮತ್ತು ಮಾಡ್ತಿದ್ದಾರೆ. ಬಾಪ್ದಾದಾರವರು ಪ್ರತಿ ಮಗುವಿಗೆ ಪದುಮ ಪದುಮದಷ್ಟು ಆಶೀರ್ವಾದಗಳನ್ನು ಮತ್ತು ಪದುಮದಷ್ಟು ಹೃದಯಪೂರ್ವಕ ನೆನಪು ಪ್ರೀತಿಯನ್ನು ರಿಟರ್ನ್ ರೂಪದಲ್ಲಿ ಪ್ರತಿಯೊಬ್ಬರಿಗೂ ಹೆಸರು ಸಹಿತ ಮತ್ತು ವಿಶೇಷತೆಯ ಸಹಿತವಾಗಿ ಕೊಡುತ್ತಿರುವರು. ಸಂದೇಶಿಗಳು ಬಂದಾಗ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕಡೆಯ ನೆನಪನ್ನು ಕೊಡ್ತಾರೆ. ಯಾರಾದರೂ ಕೊಡದಿದ್ದರೂ ಸಹ ಬಾಪ್ದಾದಾರವರ ಬಳಿ ತಲುಪಿದೆ. ಇದೇ ಪರಮಾತ್ಮನ ಪ್ರೀತಿಯ ವಿಶೇಷತೆಯಾಗಿದೆ. ಈ ಒಂದೊಂದು ದಿನವೂ ಎಷ್ಟು ಪ್ರಿಯವಾಗಿದೆ. ಹಳ್ಳಿಯೇ ಇರಲಿ, ದೊಡ್ಡ ನಗರಗಳೇ ಇರಲಿ, ಹಳ್ಳಿಗಳಲ್ಲಿ ಯಾವ ಸಾಧನಗಳು ಇಲ್ಲದಿದ್ದರೂ ತಂದೆಯ ಬಳಿ ತಲುಪಿಬಿಡುತ್ತದೆ. ಏಕೆಂದರೆ ತಂದೆಯ ಬಳಿ ಆತ್ಮಿಕ ಸಾಧನಗಳು ಬಹಳ ಇವೆಯಲ್ಲವೇ? ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ಸ್ ಔಷಧಿಯನ್ನು ಬಿಟ್ಟು ವ್ಯಾಯಾಮವನ್ನು ಮಾಡಿ ಎಂದು ಹೇಳುತ್ತಾರೆ. ಬಾಪ್ದಾದಾರವರು ಸಹ ಯುದ್ಧವನ್ನು ಮಾಡುವುದನ್ನು ಬಿಡಿ, ಪರಿಶ್ರಮ ಮಾಡುವುದು ಬಿಡಿ, ಇಡೀ ದಿನ ಐದೈದು ನಿಮಿಷ ಮನಸ್ಸಿನ ವ್ಯಾಯಾಮವನ್ನು ಮಾಡಿ ಎಂದು ಹೇಳ್ತೇವೆ. ಒಂದು ನಿಮಿಷ ನಿರಾಕಾರಿ, ಒಂದು ನಿಮಿಷದಲ್ಲಿ ಆಕಾರಿ, ಒಂದು ನಿಮಿಷದಲ್ಲಿ ಎಲ್ಲ ಕಡೆಯ ಸೇವಾಧಾರಿಗಳು ಈ ಮನಸ್ಸಿನ ವ್ಯಾಪಾರ, ಮನಸ್ಸಿನ ವ್ಯಾಯಾಮ ಐದು ನಿಮಿಷ ಇಡೀ ದಿನದಲ್ಲಿ ಬೇರೆ ಬೇರೆ ಸಮಯದಲ್ಲಿ ಮಾಡಿ. ಅಂದಾಗ ಸದಾ ಆರೋಗ್ಯವಂತರಾಗಿರ್ತೀರಿ, ಪರಿಶ್ರಮದಿಂದ ಮುಕ್ತರಾಗಿರ್ತೀರಿ. ಆಗುತ್ತದೆಯಲ್ಲವೇ? ಆಗ್ತದೆಯಲ್ಲವೇ? ಮಧುಬನದವರು, ಮಧುಬನ ತಳಪಾಯವಾಗಿದೆ. ಮಧುಬನದ ವೈಬ್ರೇಷನ್ ನಾಲ್ಕೂ ಕಡೆ ತಲುಪಿಬಿಡುತ್ತದೆ. ಮಧುಬನದಲ್ಲಿ ಒಂದು ದಿನ ಯಾವುದಾದರೂ ವಿಷಯ ಆದರೆ ಇನ್ನೊಂದು ದಿನ ಇಡೀ ಭಾರತದಲ್ಲಿ ಮೂಲೆ ಮೂಲೆಯಲ್ಲಿ ಹೋಗಿ ತಲುಪ್ತದೆ. ಮಧುಬನದಲ್ಲಿ ಎಷ್ಟೊಂದು ಸಾಧನಗಳಿವೆ, ಯಾವುದೇ ಮಾತು ಮುಚ್ಚಿಡಲು ಸಾಧ್ಯವಿಲ್ಲ. ಒಳ್ಳೆಯ ಮಾತು ಮತ್ತು ಪುರುಷಾರ್ಥದ ಮಾತು. ಮಧುಬನದಲ್ಲಿ ಏನೆಲ್ಲ ಮಾಡ್ತೀರಾ ಅದರ ವೈಬ್ರೇಷನ್ ಸ್ವತಃವಾಗಿ ಸಹಜವಾಗಿ ತಲುಪಿಬಿಡುತ್ತದೆ. ಮೊದಲು ಮಧುಬನ ನಿವಾಸಿಗಳು ವ್ಯರ್ಥ ವಿಚಾರವನ್ನು ಸಮಾಪ್ತಿ ಮಾಡಿ. ಸಾಧ್ಯವಿದೆಯೇ? ಸಾಧ್ಯವಿದೆಯೇ? ಇವರು ಮುಂದೆ ಮುಂದೆ ಕುಳಿತಿದ್ದಾರಲ್ಲವೇ? ಮಧುಬನ ನಿವಾಸಿಗಳು ಕೈಯೆತ್ತಿ, ಮಧುಬನ ನಿವಾಸಿಗಳು ಪರಸ್ಪರ ಸೇರಿ ವ್ಯರ್ಥವನ್ನು ಸಮಾಪ್ತಿ ಮಾಡುವಂತಹ ಯಾವುದಾದರೂ ಪ್ಲಾನ್ ಮಾಡಿ. ಬಾಪ್ದಾದಾರವರು ಸಂಕಲ್ಪವನ್ನೇ ಬಂದ್ ಮಾಡಿ ಎಂದು ಹೇಳೋದಿಲ್ಲ. ವ್ಯರ್ಥ ಸಂಕಲ್ಪ ಸಮಾಪ್ತಿ, ಏಕೆಂದರೆ ಅದರಲ್ಲಿ ಲಾಭವಿಲ್ಲ, ಅದರಲ್ಲಿ ವ್ಯಾಕುಲತೆ ಇದೆ. ವ್ಯರ್ಥ ಸಂಕಲ್ಪವನ್ನು ನಿಲ್ಲಿಸಲು ಸಾಧ್ಯವಿದೆಯೇ? ಮಧುಬನ ನಿವಾಸಿಗಳು ಪರಸ್ಪರ ಮೀಟಿಂಗ್ ಮಾಡಿ ಇದನ್ನು ಮಾಡ್ತವೆ ಎನ್ನುವವರು ಕೈ ಎತ್ತಿ, ಉದ್ದನೆಯದಾಗಿ ಕೈ ಎತ್ತಿ, ಎರಡೆರಡು ಕೈ ಎತ್ತಿ. ಅಭಿನಂದನೆಗಳು. ಬಾಪ್ದಾದಾರವರು ಹೃದಯ ತುಂಬಿರುವ ಆಶೀರ್ವಾದಗಳನ್ನು ನೀಡ್ತೇವೆ. ಮಧುಬನದಲ್ಲಿ ಸಾಹಸವಿದೆ, ಏನು ಬೇಕೋ ಅದನ್ನು ಮಾಡಲು ಸಾಧ್ಯವಿದೆ, ಮಾಡಿಸಲೂ ಸಾಧ್ಯವಿದೆ. ಮಧುಬನದಲ್ಲಿ ಅಕ್ಕಂದಿರೂ ಸಹ ಇದ್ದಾರೆ. ಅಕ್ಕಂದಿರು ಕೈ ಎತ್ತಿ, ಉದ್ದನೆಯದಾಗಿ ಕೈ ಎತ್ತಿ ಮೀಟಿಂಗ್ ಮಾಡಬೇಕು. ದಾದಿಯರು ತಾವು ಮೀಟಿಂಗ್ ಮಾಡಿಸಿ ನೋಡಿ, ಎಲ್ಲರೂ ಕೈ ಎತ್ತುತ್ತಿದ್ದಾರೆ. ಈಗ ಕೈ ಎದ್ದು ಮರ್ಯಾದೆ ಉಳಿಸಿ, ಒಳ್ಳೆಯದು. ಈಗೀಗ ಸೆಕೆಂಡ್ನಲ್ಲಿ ಯಾವುದನ್ನು ಬ್ರಹ್ಮ ತಂದೆ ಕೊನೆಯಲ್ಲಿ ವರದಾನವನ್ನು ಕೊಟ್ಟರು, ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ, ಇದು ಬ್ರಹ್ಮ ತಂದೆಯ ಕೊನೆಯ ವರದಾನ. ಇದು ಬಹಳ ದೊಡ್ಡ ಉಡುಗೊರೆ ಮಕ್ಕಳ ಪ್ರತಿಯಾಗಿದೆ. ಅಂದಾಗ ಸೆಕೆಂಡಿನಲ್ಲಿ ಬ್ರಹ್ಮ ತಂದೆಯ ಉಡುಗೊರೆಯನ್ನು ಮನಸ್ಸಿನಲ್ಲಿ ಸ್ವೀಕಾರ ಮಾಡಲು ಸಾಧ್ಯವಿದೆಯೇನು? ತಂದೆಯ ಉಡುಗೊರೆಯನ್ನು ಸದಾ ಪ್ರಾಕ್ಟಿಕಲ್ ಜೀವನದಲ್ಲಿ ತರುತ್ತೇವೆಂದು ದೃಢ ಸಂಕಲ್ಪ ಮಾಡಲು ಸಾಧ್ಯವಿದೆಯೇ? ಏಕೆಂದರೆ ಆದಿದೇವನ ಉಡುಗೊರೆಯನ್ನು ಮತ್ತೆ ಮತ್ತೆ ಸ್ಮೃತಿಯಲ್ಲಿ ತಂದು ಬ್ರಹ್ಮ ತಂದೆಯ ಸೇವೆಯ ಮರುಪಾವತಿ ಕೊಡುತ್ತೀರಿ. ನೋಡಿ, ಬ್ರಹ್ಮ ತಂದೆ ಅಂತಿಮ ದಿನ ಅಂತಿಮ ಸಮಯದವರೆಗೂ ಸೇವೆ ಮಾಡಿದರು. ಇದು ಬ್ರಹ್ಮ ತಂದೆಯ ಮಕ್ಕಳ ಪ್ರತಿ ಪ್ರೀತಿ, ಸೇವೆಯ ಜೊತೆ ಪ್ರೀತಿಯ ಗುರುತಾಗಿದೆ ಎಂದರೆ ಬ್ರಹ್ಮ ತಂದೆಗೆ ರಿಟರ್ನ್ ಕೊಡುವುದು ಎಂದರೆ ಜೀವನದಲ್ಲಿ ಕೊಟ್ಟಿರುವಂತಹ ಉಡುಗೊರೆಯನ್ನು ರಿವೈಸ್ ಮಾಡಿ ಪ್ರತ್ಯಕ್ಷದಲ್ಲಿ ತರುವುದು. ಎಲ್ಲರೂ ತನ್ನ ಹೃದಯದಲ್ಲಿ ಬ್ರಹ್ಮ ತಂದೆಯ ಸ್ನೇಹದ ಮರುಪಾವತಿಯಲ್ಲಿ ದೃಢ ಸಂಕಲ್ಪ ಮಾಡಿ. ಇದಾಗಿದೆ ಬ್ರಹ್ಮ ತಂದೆಯ ಸ್ನೇಹದ ಉಡುಗೊರೆಯ ರಿಟರ್ನ್. ಒಳ್ಳೆಯದು. ನಾಲ್ಕಾರು ಕಡೆಯ ಅದೃಷ್ಟವಂತರು ಪವಿತ್ರರಾದ ಮಕ್ಕಳಿಗೆ ಸದಾ ದೃಢ ಸಂಕಲ್ಪದ ಬೀಗದ ಕೈಯನ್ನು ಪ್ರತ್ಯಕ್ಷದಲ್ಲಿ ತರುವಂತಹ ಸಾಹಸವಂತ ಮಕ್ಕಳಿಗೆ ಸದಾ ತನ್ನ ಮನಸ್ಸನ್ನು ಭಿನ್ನ ಭಿನ್ನ ಪ್ರಕಾರದ ಸೇವೆಯಲ್ಲಿ ನಿರತಗೊ ನಿರತರಗೊಳಿಸುವಂತಹ ಹೆಜ್ಜೆಯಲ್ಲಿ ಪದಮದಷ್ಟು ಸಂಪಾದನೆ ಮಾಡಿಕೊಳ್ಳುವಂತಹ ಮಕ್ಕಳಿಗೆ ಸದಾ ಪ್ರತಿದಿನ ಉತ್ಸಾಹದಲ್ಲಿರುವಂತಹ, ಪ್ರತಿದಿನ ಉತ್ಸವ ಎಂದು ತಿಳಿದು ಆಚರಣೆ ಮಾಡುವಂತಹ ಸದಾ ಅದೃಷ್ಟವಂತ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಪ್ರೀತಿ ಮತ್ತು ಲವ್ಲಿನ್ ಸ್ಥಿತಿಯ ಅನುಭವ ಮಾಡುವ ಮೂಲಕ ಎಲ್ಲವನ್ನೂ ಮರೆಯುವಂತಹ ಸದಾ ದೇಹಿ ಅಭಿಮಾನಿ ಭವ. ಕರ್ಮದಲ್ಲಿ, ವಾಣಿಯಲ್ಲಿ, ಸಂಪರ್ಕದಲ್ಲಿ ಹಾಗೂ ಸಂಬಂಧದಲ್ಲಿ ಪ್ರೀತಿ ಮತ್ತು ಸ್ಮೃತಿಯಲ್ಲಿ ಲವಲೀನರಾಗಿದ್ದಲ್ಲಿ ಎಲ್ಲವನ್ನೂ ಮರೆತು ದೇಹಿ ಅಭಿಮಾನಿ ಆಗುವಿರಿ. ಪ್ರೀತಿಯೇ ತಂದೆಯ ಸಮೀಪ ಸಂಬಂಧದಲ್ಲಿ ತರುವುದು, ಸರ್ವಸ್ವ ತ್ಯಾಗಿಗಳನ್ನಾಗಿ ಮಾಡುತ್ತದೆ. ಈ ಪ್ರೀತಿಯ ವಿಶೇಷತೆಯಿಂದ ಹಾಗೂ ಲವಲೀನ ಸ್ಥಿತಿಯಲ್ಲಿರೋದರಿಂದಲೇ ಸರ್ವ ಆತ್ಮಗಳ ಭಾಗ್ಯ ಅಥವಾ ಅದೃಷ್ಟವನ್ನು ಜಾಗೃತಗೊಳಿಸಬಹುದು. ಈ ಪ್ರೀತಿಯೇ ಅದೃಷ್ಟವನ್ನು ಲಾಕ್ ಮಾಡುವ ಕೀಲಿ ಕೈಯಾಗಿದೆ. ಇದು ಮಾಸ್ಟರ್ ಕೀಯಾಗಿದೆ. ಇದರಿಂದ ಎಷ್ಟೇ ದುರ್ಭಾಗ್ಯಶಾಲಿ ಆತ್ಮಕ್ಕೆ ಭಾಗ್ಯಶಾಲಿಯನ್ನಾಗಿ ಮಾಡಲು ಸಾಧ್ಯ.
ಸುವಾಕ್ಯ: ಸ್ವಯಂನ ಪರಿವರ್ತನೆಯ ಗಳಿಗೆ ನಿಶ್ಚಿತ ಮಾಡಿದಾಗ ವಿಶ್ವ ಪರಿವರ್ತನೆ ಸ್ವತಃ ಆಗುವುದು. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಮನಸ ಮನಸ ಶಕ್ತಿಯ ದರ್ಪಣವಾಗಿದೆ ಮಾತು ಮತ್ತು ಕರ್ಮ. ಅಜ್ಞಾನಿ ಆತ್ಮಗಳಿರಬಹುದು, ಜ್ಞಾನಿ ಆತ್ಮಗಳಿರಬಹುದು, ಇಬ್ಬರ ಸಂಬಂಧ ಸಂಪರ್ಕದಲ್ಲಿ ಮಾತು ಮತ್ತು ಕರ್ಮ ಶುಭ ಭಾವನೆ, ಶುಭ ಕಾಮನೆ ಉಳ್ಳ ಉಳ್ಳದ್ದಾಗಿರಬಹುದು. ಯಾರು ಮನಸ್ಸು ಯಾರ ಮನಸ್ಸು ಶಕ್ತಿಶಾಲಿ ಅಥವಾ ಶುಭವಾಗಿರ್ತದೆ ಅವರ ವಾಚ ಮತ್ತು ಕರ್ಮಣ ಸ್ವತಃವೇ ಶಕ್ತಿಶಾಲಿ, ಶುದ್ಧವಾಗಿರ್ತದೆ, ಶುಭ ಭಾವನೆ ಉಳ್ಳದ್ದಾಗಿರ್ತದೆ. ಮನಸ್ಸ ಶಕ್ತಿಶಾಲಿ ಅರ್ಥಾತ್ ನೆನಪಿನ ಶಕ್ತಿ ಶ್ರೇಷ್ಠವಾಗಿರ್ತದೆ. ಶಕ್ತಿಶಾಲಿಯಾಗಿರಲಿ, ಸಹಜ ಯೋಗಿಗಳಾಗಿರ್ತಾರೆ. ಒಳ್ಳೆಯದು. ಓಂ ಶಾಂತಿ.